ಅಮಾವಾಸ್ಯೆಯ ಪಾಡ್ಯದ ನಿಮಿತ್ತವಾಗಿ ತತ್ವಾಮೃತ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಇಲ್ಲಿವರೆಗೂ ತಮ್ಮ ಅನುಭವವನ್ನು ಹಂಚಿಕೊಂಡಂಥ ಬಸವರಾಜ ಪಂಡಿತರವರು ಹಾಗೂ ತಮ್ಮೆಲ್ಲರಲ್ಲೂ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಸುಖ ಸ್ವರೂಪದ ಚಿಂತಿಸದಿರೋ ನೀ ಸುಖ ದುಃಖದ ಎಡೆಯೊಳು ನಿಂದ ಬಳಿಕಲೇ ಜೀವನ. ಚಿಂತೆ ಮಾಡೋ ಅವಶ್ಯಕತೆನೂ ಇಲ್ಲ ನೀನು ಇಲ್ಲೇ. ಜೀವ ಅಂದ್ರೆ ಇದು ಹೆಂಗೈತಿ ಅಂದ್ರೆ ಸುಖ ದುಃಖದ ದ್ವಂದ್ವ ತತಿ. ಅದಕ್ಕೆ ಇಲ್ಲಿ ನೀ ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ಸುಮ್ಮನೆ ವ್ರತ ಚಿಂತೆ ಮಾಡ್ಕೊಂತ ಕುಂತ್ರ ಅದರಿಂದ ಏನು ಲಾಭ ಇಲ್ಲ. ಯಾಕೆ ಅದು ಆಗೋದಾಕೆ ಆಕೈತ. ನೀ ಚಿಂತೆ ಮಾಡೋದ್ರಿಂದ ಅದು ಬದಲಾವಣೆ ಆಗೋದಿಲ್ಲ, ಏನನ್ನೂ ತಿದ್ಲಿಕ್ಕೆ ಬರೋದಿಲ್ಲ. ಅದನ್ನು ಚಿಂತೆ ಮಾಡೋದ್ರಿಂದ ಏನಾದ್ರು ತಿದ್ಲಿಕ್ಕೆ ಬರ್ತೈತೇನೋ ಅಂತಂದ್ರೆ ತಿದ್ಲಿಕ್ಕೆ ಬರೋದಿಲ್ಲ. ಅದು ಪೂರ್ವ ನಿಶ್ಚಿತ ಐತದು, ಇದು ಆಗ್ಬೇಕನ್ನೋದು ಅದು ನಿಶ್ಚಿತ ಐತಿ. ಅದಕ್ಕೆ ಚಿಂತೆ ಮಾಡಕ್ಕೆ ಹೋಗ್ಬೇಡ. ಇಲ್ಲಿ ಜೀವನ ಬಂದೈತಂದ್ರೆ ಅದನ್ನು ಬಂದಂಗ ಉಂಡ ನಿನ್ನ ಕೆಲಸ ನೀ ಮಾಡ್ಕೋಬೇಕಾಗೈತಿ. ನಿನ್ನ ಕೆಲಸ ನೀ ಮಾಡ್ಕೋಬೇಕಾಗೈತಿ ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ ನಾನು ಯಾರು ಅಂತ ತಿಳ್ಕೊಬೇಕಾಗೈತಿ. ಇದು ಮನುಷ್ಯ ಜನ್ಮದ ಕರ್ತವ್ಯ ಐತಿ. ಸುಮ್ಮನೆ ವ್ರತ ಚಿಂತೆ ಮಾಡ್ಕೊಂತ ಇಲ್ಲದ ಕಲ್ಪನೆಗಳನ್ನು ಮಾಡಿಕೊಂಡು ಇಲ್ಲದ ವಿಚಾರದೊಳಗೆ ತೊಡಗಿ ಸುಮ್ಮನೆ ವ್ಯರ್ಥ ಜೀವನ ಹಾಳು ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಸುಮ್ಮನೆ ಹೋಗಿಬಿಡ್ತತಿ ವೇಳೆ ಇಲ್ಲದ ಚಿಂತೆಯನ್ನು ಮಾಡ್ಕೊಂತ. ಯಾಕಂದ್ರೆ ಇಲ್ಲದ ಚಿಂತೆಗಳಂತಂದ್ರೆ ಸುಮ್ಮನೆ ಕಲ್ಪನೆಗಳನ್ನು ಮಾಡಿಕೊಂಡು ಅದಾದ್ರೆ ಇದಾಗಬೇಕಿತ್ತು, ಅದು ಸಿಕ್ಕರೆ ಇದನ್ನು ಮಾಡ್ತೇನೆ ನಾನು, ಇದು ಸೇಕ್ ಮಮ್ಮದನ್ನ ಲೆಕ್ಕ ಆಗುತ್ತ ಅಂತ. ಅದಕ್ಕೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಏನು ಬಂದೈತೆ ಅದನ್ನು ಉಣ್ಣುತ್ತಾ ನಾನು ಬಂದದ್ದು ಏನು ಉದ್ದೇಶ, ಇದರ ಮರ್ಮವನ್ನು ಅರಿಬೇಕಾಗೈತಿ. ಅದಕ್ಕೆ ಅಡ್ಡಿ ಉಂಟು ಮಾಡಿದ್ದು ಯಾವುವು ಅಂತಂದ್ರೆ ಅಂತಃಕರಣ ದೋಷಗಳು. ಈ ಚಿಂತೆ ದೂರ ಮಾಡಿಕೊಂಡು ಚಿಂತನೆ ಒಳಗೆ ತೊಡಗಬೇಕಂದ್ರೆ ಅಡ್ಡಿಯನ್ನು ಉಂಟು ಮಾಡಿದ್ದು ಯಾವ ಅಂದ್ರೆ ಕಾಮಕ್ರೋಧಾದಿಗಳು. ಆ ಕಾಮಕ್ರೋಧಾದಿಗಳು ಎಲ್ಲಿವರೆಗೂ ಇರ್ತಾವೋ ಅಲ್ಲಿವರೆಗೂ ಚಿಂತೆ ಇರುವುದು. ಅದಕ್ಕೆ ಅವನು ಕಳ್ಕೊ ಮೊದ್ಲೇಕ. ಕಾಮ, ಕ್ರೋಧ, ಮೋಹ, ಮದ, ಮತ್ಸರಾದಿಗಳಂತಕ್ಕಂಥವು ಇವ ನಿನ್ನ ದುಃಖಕ್ಕೆ ಕಾರಣ ಆಗ್ಯಾವು. ಅದಕ್ಕೆ ಇವನ್ನ ಕಳ್ಕೊ ನೀನು, ಮೊದಲ ಬಿಟ್ಟುಬಿಡು ಅಂತ ಹೇಳಿದ್ದೀವನ. ನಿನ್ನ ಇರುವಿಕೆಗೆ ಭಂಗ ತಂದಿದ್ದು ಯಾವ ಅಂತಂದ್ರೆ ಇವ. ಇವನು ಕಳ್ಕೊಂಡಾಕ ಸತತ ಪ್ರಯತ್ನ ಮಾಡುವ. ಅವು ಹೋಗುದಿಲ್ಲ ಒಮ್ಮಗ್ಲೇ. ಹೊಕ್ಕವನು ಅಂತಂದ್ರೆ ಅವನು ಏನಾರ ಕಣ್ಣಿಗೆ ಕಾಣ್ತವನು, ಅದು ಕಾಮ, ಕ್ರೋಧ, ಮೋಹ, ಮದ, ಮತ್ಸರಗಳು ಕಣ್ಣಿಗೆ ಕಾಣ್ತವನು ಅಂತಂದ್ರೆ ಇಲ್ಲ. ಕಣ್ಣಿಗೆ ಕಂಡ್ರೆ ತೆಗೆದು ಒಗಿಬೋದು, ಬಡದು ಓಡಿಸ್ಬೋದು, ಆದ್ರೆ ಅವು ಕಣ್ಣಿಗೆ ಕಾಣೋದಿಲ್ಲಲ್ಲ, ಸೂಕ್ಷ್ಮದವು. ಅದಕ್ಕೆ ಸೂಕ್ಷ್ಮವಾಗಿ ವಿಚಾರ ಮಾಡೋದು. ಅವು ಹೆಂಗೆ ಹೇಳ್ತಾವು, ಎಲ್ಲಿ ಹೇಳ್ತಾವು ಅನ್ನೋದನ್ನು ನಿರೀಕ್ಷಣೆ ಮಾಡಿಕೊಂತ ಕುಂತು ಅವನು ವಿಚಾರಪೂರ್ವಕವಾಗಿ ನಾಶ ಮಾಡ್ಕೊ, ಅನ್ಯಥಾ ವಿಚಾರಗಳನ್ನು ದೂರ ಸರಿಸ್ಕೊಂತ ಬಾ. ನಿನ್ನ ಕುರಿತಾದಂಥ ವಿಚಾರಗಳನ್ನು ನೀ ಮಾಡು, ನಾನು ಯಾರು ಅನ್ನೋದನ್ನು ವಿಚಾರ ಮಾಡು. ಇಲ್ಲಿ ಮನುಷ್ಯ ಜನ್ಮದೊಳಗೆ ಇದು ಮುಖ್ಯ ಐತಿ ಅಂತ. ಸುಮ್ಮನೆ ಅದಾದ್ರಿಂದ ಹಿಂಗಾಕೈತಿ, ಅದು ಸಿಕ್ಕರೆ ಇದನ್ನು ಮಾಡ್ತೇನೆ ನಾನು, ಇದನ್ನ ಕಲ್ಪನೆ ಮಾಡಿಕೊಂಡು ಅದರಿಂದ ಸುಖಿ ಆಗ್ಬೇಕು ಅಂತ ಹಂಗೆ ಹೋರಾಟ ನಡೆಸೋ ನಾವು. ಯಾವುದೋ ಸಿಕ್ಕರೂ ಕೂಡ, ಏನೂ ಸಿಕ್ಕರೂ ಕೂಡ ಇಲ್ಲಿ ಸುಖಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನಾರ ಕಲ್ಪನೆ ಮಾಡ್ಕೊಂಡು ಅದನ್ನು ಹೊಂದಿದ್ರೆ ಸುಖಿ ಆಕ್ಕೆ ಅನ್ನುವಂತಂತ ವಿಚಾರ ಮಾಡಿ ನೋಡಿದ್ರ ಇಲ್ಲ. ಸಾಕಷ್ಟು ಅಡ್ವರ್ಟೈಸ್ ತೋರಿಸ್ತಾರ, ಅವನ್ನೆಲ್ಲ ಪಡೆದು ಸುಖಿ ಹಾಕಿನಂತೆ ಅವನು ಹೋಗಿ ಪಡೆದು ತೊಗೊಂಡು ಬಂದಿವಂದ್ರೆ ಸುಖ ಐತೆ ಅನ್ನೋದ್ರಿಂದ ಅಂತಂದ್ರೆ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ದೊರಕಲ್ ಏನು ಅದರೊಳಗೆ ಪರಿಣತಿ ದಳೆಯುವುದೇ ಚಂದಮಾಮ ಅಂತ. ಅದ್ರೊಳಗೆ ಏನು ಸಿಕ್ಕರೆ ಏನೈತೆ, ಅದ್ರೊಳಗೆ ಸುಖ ಐತೇನೋ ಅಂತಂದ್ರೆ ಇಲ್ಲ. ನೀ ಕಂಡದ್ದನ್ನೆಲ್ಲ ಉಂಡೇನ ಅಂತ ಹೊಂಟಿ, ಕಂಡದ್ದನ್ನೆಲ್ಲ ಉಣ್ಣೋದ್ರಿಂದ ನಿನ್ನ ಸುಖ ಆಗೈತೇನೋ ಅಂತ ವಿಚಾರ ಮಾಡಿ ನೋಡಿದ್ರೆ ಇಲ್ಲ. ಸುಖ ಅದರೊಳಗಿಲ್ಲ, ನಿನ್ನೊಳಗೆ ಐತದ ಸುಖ. ಆ ನಿನ್ನೊಳಗಿರುವಂಥ ಸುಖವನ್ನ ಅನುಭವಿಸ್ಲಿಕ್ಕೆ ಯಾಕಾಗವಲ್ಲ ಅಂದ್ರೆ ಈ ಕಾಮಕ್ರೋಧ ಅದು. ಅದಕ್ಕೆ ಇವನು ಬಿಡು, ಇವ ನಿನ್ನ ಚಿಂತೆಗೆ ಹಚ್ಚಿದ್ದು. ಚಿಂತೆಗೆ ಕಾರಣ ಏನು ಅಂದ್ರೆ ಆಸೆ. ಇದು ಆಸೆ ಹೆಂಗೆ ಹುಟ್ಟತೈತಿ ಅಂದ್ರೆ ಅಜ್ಞಾನದಿಂದನ ಹುಟ್ಟತೈತಿ ಅಂತ. ಅದಕ್ಕೆ ಅಜ್ಞಾನವನ್ನು ಕಳ್ಕೊಬೇಕೈತಿ. ಮೊದಲ ಕೆಲಸ ಏನು ಅಂತಂದ್ರೆ ಅಜ್ಞಾನವನ್ನು ಕಳ್ಕೊಬೇಕೈತಿ. ಅದಕ್ಕೆ ಸುಜ್ಞಾನಿಗಳ ಸಂಘ ಮಾಡುವ.
ಹೌದಲ್ರಿ? ಅಜ್ಞಾನದಿಂದನ ಇದನ್ನು ತಿಳ್ಕೊಂಡೇನಿ, ನಾನು ಅಲ್ಲದನ್ನು ನಾನು ಅಂತ ತಿಳ್ಕೊಂಡಿದ್ದು ಅಜ್ಞಾನದಿಂದನ. ಯಾರೋ ಹೇಳಿದ್ರು, ಯಾರಿಂದನ ಕೇಳಿ ಇದು ನಾನು ಅಲ್ಲದನ್ನು ನಾನು ಅಂತ ತಿಳ್ಕೊಂಡಿವು, ಇದು ಗಟ್ಟಿಯಾಗಿ ಬಿಟ್ಟತಿ. ಇದನ್ನ ಜ್ಞಾನದಿಂದನ ಕಳ್ಕೋಬೇಕಾಯ್ತಿ. ಎಲ್ಲಿವರೆಗೂ ಇದನ್ನು ಕಳ್ಕೊಳ್ಳೋದಿಲ್ಲೋ, ಈ ಅಜ್ಞಾನವನ್ನು, ಈ ತನು ನಾನನ್ನೋ ಭಾವ ಎಲ್ಲಿವರೆಗೂ ಹೋಗೋದಿಲ್ಲ ಅಲ್ಲಿವರೆಗೂ ಈ ಜಗದ್ಭಾವನೆ, ವಿಷಯ ಸುಖ ಕೊಡ್ತಾವನ್ನುವ ಭಾವನೆಯನ್ನು ಕಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಮೊದಲಿಗೆ ಇದು ಹೆಂಗೈತಿ ಅಂತ ನೋಡು, ಒಂದೊಂದು ವಿಷಯ ವಸ್ತುಗಳನ್ನು ನೋಡ್ಕೋ, ವಿಚಾರ ಮಾಡಿ ನೋಡ್ಕೋ, ಅದು ಹೆಂಗದಾವು ಏನದಾವು ಅನ್ನೋದನ್ನು ವಿಚಾರ ಮಾಡಿ ನೋಡ್ಕೋ, ಅದರೊಳಗಿನ ದೋಷಗಳನ್ನು ಅರಿ ನೋಡು. ಅವನ ನೋಡಿ ಈ ತನು ಧರ್ಮವನ್ನು ನೋಡು, ಹೆಂಗೈತಿ ಇದು, ಹೆಂಗೆ ಈ ತನು ಧರ್ಮ ಹೆಂಗೈತಿ ಅಂದ್ರೆ ಇದು ಆರು ನಮೂನಿ ವಿಕಾರವುಳ್ಳಂಥದ್ದು. ಇದು ಜನಿ, ಅಸ್ಥಿ, ಪರಿಣತೆ, ಕ್ಷಯ, ನಾಶ ಅಂತ ತಿಳ್ಕೊಂಡು ಆರು ನಮೂನಿ ವಿಕಾರ ಉಳ್ಳಂಥದ್ದು. ಬದಲಾವಣೆ ಆಗೋದು ಇದರ ಗುಣಧರ್ಮ, ಶಾಶ್ವತವಾಗಿಲ್ಲಿದು. ಆ ಶಾಶ್ವತವಾಗಿಲ್ಲದಂಥ ಈ ಶರೀರವನ್ನು ಅವಲಂಬನೆಯಾಗಿ ಅಶಾಶ್ವತವಾದಂಥ ವಿಷಯ ವಸ್ತುಗಳಲ್ಲಿ ಸುಖವನ್ನು ಕಾಣ್ಬೇಕನ್ನುವಂಥ ಹಂಬಲಿಕೆಯಿಂದ ಚಿಂತೆ ಮಾಡಕತ್ತೇವೆ ನಾವು. ಅದಕ್ಕೆ ಆ ಚಿಂತೆ ದೂರ ಆಗ್ಬೇಕಂದ್ರೆ ನೀ ಶಾಶ್ವತವಾದಂಥ ವಸ್ತು ಯಾವುದೈತೆ ಅದರ ಕುರಿತಾದಂಥ ಚಿಂತನೆಯನ್ನು ಮಾಡು, ಅದರ ಕುರಿತಾದಂಥ ಜ್ಞಾನವನ್ನು ಮಾಡ್ಕೋ. ಅಂದಾಗ ನೀ ಈ ಚಿಂತೆಯಿಂದ ದೂರ ಆಗ್ಲಿಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಮಹಾತ್ಮರು ಅನುಭವಗಳು ನಮಗೇನು ಮಾಡು ಅಂತಂದ್ರೆ ನೀ ಚಿಂತನೆ ಒಳಗೆ ತೊಡಗು ಅಂತೇಳಿ. ನೀನು ಯಾರು ಅನ್ನೋದನ್ನು ವಿಚಾರ ಮಾಡಿ ನೋಡ್ಕೊ. ನಾವು ಇದನ್ನು ವಿಚಾರ ಮಾಡಿಲ್ಲ, ನಾನು ಯಾರು ಅಂತ ವಿಚಾರ ಮಾಡಿದಾಗ ಇದು ಹೊಳಿತೈತಿ. ವಿಚಾರನ ಮಾಡಿಲ್ಲಲ್ಲ. ಸಾಮಾನ್ಯವಾಗಿ ಏನಂತ ತಿಳ್ಕೊಂತೇವೆ ನಾವು, ನಾನಂದ್ರೆ ಈ ಶರೀರ, ಇದಕ್ಕಿಟ್ಟಂಥ ಹೆಸರು, ನಾನು ಅಂಥ ಉದ್ಯೋಗ ಮಾಡ್ತೇನೆ, ಇಂಥ ಉದ್ಯೋಗ ಮಾಡ್ತೇನೆ, ಅಂಥ ಊರವ ಇಂಥ ಊರವ, ಇದನ್ನೆಲ್ಲ ತಿಳ್ಕೊಂಡು ಇದ ದುಃಖಕ್ಕೆ ಕಾರಣ ಆಗೈತಿ. ಇವು ಯಾವ ಶಾಶ್ವತವಾದಂಥದ್ದಲ್ಲಿವು, ಇವು ಅಸ್ಥಿರವಾದಂಥದ್ದು. ಅಸ್ಥಿರವಾದಂಥ ಈ ತೋರಿಕೆ ಶರೀರವನ್ನು ನಂಬಿಕೊಂಡು, ಅಸ್ಥಿರವಾದಂಥ ವಿಷಯ ವಸ್ತುಗಳನ್ನು ನಂಬಿಕೊಂಡು ಸುಖ ಹೊಂದಬೇಕಂತ ಹೊಂಟೆವು, ಇಲ್ಲದ ಕಲ್ಪನೆಗಳನ್ನು ಮಾಡಿಕೊಂಡು ಅದರೊಳಗೆ ಸುಖ ಇಲ್ಲ ಅಂತ. ಅದಕ್ಕೆ ಚಿಂತಿಸದಿರು ನೀನು, ಸುಖ ದುಃಖದ ಎಡೆಯೊಳು ನಿಂತ ಬಳಿಕಲೇ ಜೀವನ. ಚಿಂತೆ ಮಾಡುವ ಅವಶ್ಯಕತೆನೇ ಇಲ್ಲ. ಬರುವಳ್ಳ ದುಃಖವನ್ನು ಅನುಭವಿಸೋದನ್ನ, ಅದಕ್ಕೆ ಬೇರೆ ಪರಿಹಾರನ ಇಲ್ಲ. ಯಾಕೆ ಸುಮ್ಮನೆ ಪರಿಹಾರ ಕೇಳ್ಕೊಂತವಕ್ಕೆ ಯಾವ ಪರಿಹಾರ ಕಂಡು ಹಿಡಿದ್ರೂ ಕೂಡ ಇದು ವಿಕಾರ ಆಗೋದು ಬಿಡುದಿಲ್ಲ. ವಿಕಾರ ಆಗೋದು ಆಗೋದ, ನಾಶ ಆಗೋದು ನಾಶ ಆಗೋದ. ನೀ ಎಷ್ಟೇ ಮೃತ್ಯುಂಜಯ ಹೋಮ ಮಾಡಿದ್ರು ಇದಕ್ಕೆ ಮೃತ್ಯು ಬರಲಾರ್ದ ಬಿಡುದಿಲ್ಲ.
ಸುಮ್ಮನೆ ಮೃತ್ಯುಂಜಯ ಹೋಮವನ್ನು ಮಾಡಿ ನಾನು ಇನ್ನೂ 100 ವರ್ಷ ಬದುಕ್ತೇನೆ ಅಂದ್ರೂ ಇದು ಇರಲಾರ್ದು. ಸುಮ್ಮನೆ ಇಲ್ಲದ ಕಲ್ಪನೆಗಳನ್ನು ಮಾಡಿಕೊಂಡು, ಇಲ್ಲದ ವ್ರತಗಳನ್ನು ಮಾಡಿ, ಇಲ್ಲದ ಬಯಕೆಗಳನ್ನು ಇಟ್ಕೊಂಡು ಸುಮ್ಮನೆ ಆ ಬಯಕೆಗಳನ್ನು ತೀರಿಸ್ಕೊಂಡಾಕೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಆ ಬಯಕೆಯಿಂದ ನಿನ್ನ ಸುಖ ಸಿಗಲಾರ್ದು. ಅದಕ್ಕೆ ದೊರಕಲ್ ಏನು ಅಂತ ಹೇಳಿದ್ದವು. ಏನು ಸಿಕ್ಕರೆ ಏನಾಗಬೇಕಾಯ್ತಿದೆ? ಜಗತ್ತಿನ ವಿಷಯ ವಸ್ತುಗಳು ಯಾವುದಾದ್ರ ಇದ್ರೆ ಏನು ಸುಖ ಐತೆ ಅನ್ನೋದ್ರಿಂದ ಅವೆಲ್ಲವೂ ದುಃಖ ರೂಪದಿಂದ ಕೂಡ್ಯಾವ ಅಂತ ತಿಳ್ಕೊಂಡು, ವಿಷ ಸಮಾನ ಅದಾವ ಅಂತ ತಿಳ್ಕೊಂಡು ಅವನು ಬಿಡು. ಭೋಗದ ಒಡನಾಟವನ್ನು ಬಿಟ್ಟು ನಿನ್ನೊಳಗೆ ನೋಡ್ಕೋ ಅದನ್ನು. ಆ ಸುಖವನ್ನು ಹೊರಗೆ ನೋಡಕ್ಕೆ ಹೋಗ್ಬೇಡ. ಹೊರಗೆ ನೋಡೋದಕ್ಕೂ ಅಂತ ಹೋದಂದ್ರೆ ಏನು ಗೋಚರ ಆಕೈತಿ ಅಂದ್ರೆ ಜಡ ವಸ್ತುಗಳ ಗೋಚರಕ್ಕವು ಹೊರತಾಗಿ ಸುಖ ಸಿಗಲಾರ್ದು. ಯಾಕ ಸುಖ ಇರೋದು ಒಂದು ಕಡೆ, ಹುಡುಕೋದು ಒಂದು ಕಡೆ ಆಗೈತಿ. ಅದರಿಂದ ನಿನ್ನ ದುಃಖ ಆಗೈತಿ. ಈ ದುಃಖ ಹೋಗ್ಬೇಕಂದ್ರೆ ನಿನ್ನೊಳಗೆ ನೋಡ್ಕೋದು. ಎಲ್ಲಿವರೆಗೂ ನಿನ್ನೊಳಗೆ ನೀ ನೋಡ್ಕೊಳೋದಿಲ್ಲೋ ಅಲ್ಲಿವರೆಗೂ ನಿನ್ನ ಸುಖ ಸಿಗಲಾರ್ದು. ನೀನು ಸುಖಿ ಆಗಲಾರ್ದು. ನಿನ್ನ ಬೇಕಾದಂಥ ವಸ್ತು ಎಲ್ಲೈತೆ ಅಂದ್ರೆ ನಿನ್ನೊಳಗೆ ಐತಿ. ಆ ಸುಖ ಅನ್ನೋದು ಹೊರಗಿಲ್ಲ. ಬೇಕಾಗಿದ್ದು ಯಾವುದು ಅಂದ್ರೆ ಸುಖ. ಸುಖ ಅದು ಹೊರಗಿಲ್ಲ, ನಿನ್ನೊಳಗೆ ಐತಿ. ಆ ಸುಖವನ್ನು ನೀ ಕಲ್ಪನೆ ಮುಖಾಂತರ ಹುಡುಕಾಕತ್ತಿ. ಕಲ್ಪನೆಯನ್ನು ಮಾಡಿಕೊಂಡು ಅದರೊಳಗೈತಿ ಇದರೊಳಗೈತಿ ಅಂತ ಹುಡುಕಾಕತ್ತಿ. ಅದು ಚಿಂತೆಗೆ ಕಾರಣ ಆಗೈತಿ ನೋಡು. ಈ ಅಜ್ಞಾನವನ್ನು ಕಳ್ಕೊ ನೀನು. ನೀನು ಯಾರು ಅನ್ನೋದನ್ನು ವಿಚಾರ ಮಾಡಿ ನೋಡ್ದ ನೀನು ಸುಖ ಸ್ವರೂಪಣೆ ಅನ್ನೋದು ಖಾತ್ರಿ ಆಗತ್ತೆ. ಅವಾಗ ನೀನು ಸುಖಿ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತ ಅನುಭವಗಳು ಅದಕ್ಕೆ ನಮಗೆ ಎಚ್ಚರಿಸ್ತಾರ. ನೀ ಸುಖ ದುಃಖದ ಎಡೆಯೊಳಗೆ ನಿಂತ ಬಳಕ ಚಿಂತೆ ಮಾಡಕ್ಕೆ ಅವಶ್ಯಕತೆನೇ ಇಲ್ಲ. ಪ್ರಾರಬ್ಧ ತನ್ನನ್ನು ತಾನ ಕರ್ಕೊಂಡು ಹೋಗ್ತೈತೆ. ಅದು ಎಲ್ಲಿಗೆ ಹೋಗ್ಬೇಕಾಯ್ತು ಅಲ್ಲಿಗೆ ಹೋಗೋದ ಅದು. ಆದ್ರೆ ನಿನ್ನ ಕೆಲಸ ನೀ ಮಾಡ್ಕೋಬೇಕಾಯ್ತಿ, ನೀನು ಯಾರು ಅನ್ನೋದನ್ನು ತಿಳ್ಕೊಬೇಕಾಯ್ತಿ. ಅದು ಪ್ರಾರಬ್ಧ ಅದು ತನ್ನ ಕೆಲಸ ಮಾಡ್ತೈತೆ. ಅದು ನೀ ಧೈರ್ಯವನ್ನು ತಾಳಿಲ್ಲ, ಧೈರ್ಯವನ್ನು ತಾಳಿ ನಿನ್ನ ಕೆಲಸ ನೀ ಮಾಡ್ಕೊ, ನೀನು ಯಾರು ಅನ್ನೋದನ್ನು ವಿಚಾರ ಮಾಡು. ಅದು ಮುಖ್ಯ ಐತಿ ಮನುಷ್ಯ ಜನ್ಮದೊಳಗೆ. ಸ್ವತಃ ನಾವು ಚಿಂತೆ ಮಾಡ್ದೆ ಏನು ಬಂದದ್ದೆಲ್ಲ ಬರಲಿ ಅಂತ ತಿಳ್ಕೊಂಡು ಏನೇ ಬಂದರೂ ಕೂಡ ಅದನ್ನು ಧೈರ್ಯದಿಂದ ಎದುರಿಸಿ ಅದನ್ನು ಪರಿಹಾರ ಮಾಡಿಕೊಂಡು ಅದನ್ನು ಹೆಂಗಾರ ಮಾಡಿ ಅದನ್ನು ಕಳ್ಕೊತೇನೆ ಅಂದ್ರೆ ಎಂದೂ ಸಾಧ್ಯ ಇಲ್ಲ. ಬರುದ ಬಿಡುದಿಲ್ಲ, ಎಲ್ಲಿ ಹೋಗಿ ಕುಂತರೂ ಬಿಡುದಿಲ್ಲ, ಬರುದದು. ಅದಕ್ಕೆ ಬರಲೆ, ಬಂದದ್ದೆಲ್ಲ ಬರಲಿ ಅಂತ ತಿಳ್ಕೊಂಡು ಆ ಗೋವಿಂದನ ದಯ ಒಂದಿರಲಿ ಅಂತ ತಿಳ್ಕೊಂಡು ಏನು ಮಾಡೋ, ನಿನ್ನ ಕೆಲಸ ನೀ ಮಾಡು, ನೀನು ಯಾರದು ಅನ್ನೋದನ್ನು ತಿಳ್ಕೊ. ಇದು ಮುಖ್ಯ ಐತಿ. ಚಿಂತೆಗೆ ಕಾರಣ ಆದಂಥ ವಿಷಯದ ಅಪೇಕ್ಷೆ, ಆ ಬಯಕೆ, ಕಾಮನೆಯನ್ನು ದೂರ ಮಾಡ್ಕೋಬೇಕಾಯ್ತು. ಇವು ಅಜ್ಞಾನವಶಾತ್ ಬರ್ತಾವು, ಅಜ್ಞಾನದಿಂದ ಇವೆಲ್ಲ ತೋರ್ತವು. ವಿಷಯದೊಳಗೆ ಸುಖ ಐತೆ ಅಂತ ತೋರ್ತತಿ. ಆ ಅಜ್ಞಾನವನ್ನು ಕಳ್ಕೋಬೇಕಾಯ್ತು, ಸುಜ್ಞಾನಿಗಳಾಗಬೇಕಾಯ್ತು.
ಅದಕ್ಕೆ ಸುಮ್ಮನೆ ಅಜ್ಞಾನಿ ಅಂತ ಯಾಕೆ ಕುಂತಿ ನೀನು? ಸುಜ್ಞಾನಿನ ನೀನು ಅದ್ದು ಕೂಡ ಅಜ್ಞಾನಿ ಅಂತ ವರ್ತನೆ ಮಾಡಾಕತ್ತಿ, ನಿನಗೆ ಸುಜ್ಞಾನಿ ಅಂತ ಹೆಂಗೆ ಕರ್ಲಿ ಅಂತ ಅವರು ಎಚ್ಚರಿಸ್ತಾರೆ. ಅಜ್ಞಾನಿಯಲ್ಲವೇ ಜೀವನೇ ನೀನು ಸುಜ್ಞಾನಿ ಎಂದು ನುಡಿಯುವರೆ. ಈ ಜಡ ಪಂಚ ಮಹಾಭೂತಗಳಿಂದ ಕೂಡಿದಂಥ ದೇಹನ ನಾನು ನಂದು ಅಂತ ಹೇಳಕ್ಕಂತ ಹೊಂಟೇವ್ ನಾವು. ಇದು ಹೆಂಗೈತಿ ಅಂತ ವಿಚಾರ ಮಾಡಿ ನೋಡಿದರೆ 25 ತತ್ವಗಳಿಂದ ಕೂಡಿದಂಥ ಜಡ ಶರೀರ ಇದು ಶಾಶ್ವತವಾಗಿ ಐತೆ ಅನ್ನುವಂಥ ವಿಚಾರ ಮಾಡಿ ನೋಡಿದರೆ ಇಲ್ಲ. ಹೊರಗಿನ ಜಡ ಪಂಚಮಹಾಭೂತಗಳು ಹೆಂಗದಾವ ಅದರ ಅಂಶಗಳೇ ಇದ್ರೊಳಗದಾವು. ಇದ್ರೊಳಗೆ ಚೈತನ್ಯ ಐತೆ ಅಂತನ ಇದು ಏನಾಕೈತಿ, ಚಲನೆ ವಲನೆ ಮಾಡಾಕತ್ತೈತಿ. ಇದ್ರೊಳಗಿನ ಚೈತನ್ಯ ಹೋತಂದ್ರೆ ಪಂಚಮಹಾಭೂತಗಳ ಅಂಶಗಳು ಒಂದೊಂದು ಅಂಶಗಳು ಒಂದೊಂದು ಅಂಶಕ್ಕೆ ಹೋಗ್ಬಿಡ್ತಾವು. ಅಗ್ನಿ ಅಂಶ ಅಗ್ನಿಗೆ ಹೋಕೈತಿ, ವಾಯುವಿನ ಅಂಶ ವಾಯುವಿಗೆ ಹೋಕೈತಿ, ನೀರಿನ ಅಂಶ ನೀರಿಗೆ ಹೋಕೈತಿ, ಭೂಮಿ ಅಂಶ ಭೂಮಿಗೆ ಹೋಕೈತಿ, ಆಕಾಶದ ಅಂಶಕ್ಕೆ ಆಕಾಶಕ್ಕೆ ಹೋಗ್ಬಿಡ್ತೈತಿ. ಆದರೆ ಇದರೊಳಗಿರುವಂಥ ಚೈತನ್ಯ ಮಾತ್ರ ಅದು ಸದಾ ಯಾವಾಗಲೂ ಎಲ್ಲ ಕಡೆ ಇರುವಂಥದ್ದು. ಆ ಎಲ್ಲ ಕಡೆ ಇರುವಂಥ ಚೈತನ್ಯ ಸ್ವರೂಪನ ನಾನದೇನೆ, ವ್ಯಾಪಕವಾದಂಥ ಚೈತನ್ಯ ಸ್ವರೂಪನ ನಾನದೇನೆ ಅಂತ ಅದನ್ನು ತಿಳ್ಕೊಬೇಕಾಗೈತಿ. ಈ ಅಂತಃಕರಣ ದೋಷದಿಂದ ಆ ವ್ಯಾಪಕವಾದಂಥ ಚೈತನ್ಯದ ಅನುಭವವನ್ನು ಮಾಡ್ಕೊಳ್ಳೋಕ್ಕಾಗಲ್ದು. ಅದಕ್ಕೆ ಆ ಅಂತಃಕರಣ ದೋಷಗಳನ್ನು ಮೊದಲೇ ಕಳ್ಕೊಬೇಕಾಗೈತಿ. ಕಾಮಕ್ರೋಧಾದಿಗಳ ಅಡ್ಡಿಯಾಗ್ಯವು. ಆ ಕಾಮಕ್ರೋಧಾದಿಗಳನ್ನು ಎಲ್ಲಿವರೆಗೂ ದೂರ ಮಾಡ್ಕೊಳೋದಿಲ್ಲೋ ಅಲ್ಲಿವರೆಗೂ ಆ ಅನುಭವವನ್ನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಅನುಭವ ಆಗ್ಬೇಕಂದ್ರೆ ಮೊದಲೇಕೆ ನಿನ್ನ ವೃತ್ತಿಗಳು ಶುದ್ಧ ಇರಲಿ ಅಂತ. ಒಳ್ಳೆಯ ವೃತ್ತಿಗಳನ್ನು ಅಳವಡಿಸ್ಕೊಂಡ ಮಾತ್ರ ಈ ಕಾಮಕ್ರೋಧಾದಿಗಳನ್ನು ಸೆದೆ ಬಡಲಿಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಅವ್ರ ಅನುಭವಗಳು ಮೊದಲ ನೀನು ಅವನ್ನ ಕಳ್ಕೋ, ಮೊದಲೇಕೆ ಬಿಟ್ಟು ಬಿಡ್ಬೇಕಾಗೈತಿ. ಹೌದಲ್ಲ? ಯಾವಾಗ ಬಿಡ್ಬೇಕ? ತಕ್ಷಣನ ಬಿಡ್ಬೇಕಾಗೈತಿ. ಎಲ್ಲಿವರೆಗೂ ಇವನ್ ಬಿಡೋದಲ್ಲೋ ಅಲ್ಲಿವರೆಗೂ ನಿನ್ನ ಸುಖ ನೆಮ್ಮದಿ ಅನ್ನೋದಿಲ್ಲ. ಅದಕ್ಕೆ ಅವನು ಮೊದಲೇಗೆ ಕಳ್ಕೊಂಡು ಆ ನಿಶ್ಚಿಂತನಾಗಿ ಉಳ್ಕೊಂಡಾಗ ಮಾತ್ರ ಆ ಶಾಶ್ವತವಾದಂಥ ಸುಖವನ್ನು, ತತ್ವದ ಅರ್ಥವನ್ನು ತಿಳ್ಕೊಂಡಾಗ ಮಾತ್ರ ನಾವು ಸುಖಿಗಳಾಗ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.